ಸಂಗತಿಗಳೇ, ಇಂದು ಪತ್ರಿಕಾ ಮಾಧ್ಯಮದ ಮಿತ್ರರೇ ಮತ್ತು ರೈತ ಸಂಘದ ಮುಖಂಡರೇ, ನಾವು ಶಹಾಪುರ ತಾಲೂಕಿನ ಗೋಗಿ ಪೊಲೀಸ್ ಸ್ಟೇಷನ್ದಲ್ಲಿ ಹೊಸಕೆರೆ ಗ್ರಾಮದಲ್ಲಿ ರೈತ ಮುಖಂಡರಾಗಿರ್ತಕ್ಕಂಥ ಯಲ್ಲಪ್ಪ ಅವರು, ಯಲ್ಲಪ್ಪ ಮತ್ತು ಯಲ್ಲಪ್ಪನ ಅಕ್ಕನ ಮೇಲೆ ಮತ್ತು ರೈತ ಸಂಘದ ಮುಖಂಡ ಚೆನ್ನಪ್ಪ ಆನೆಗುಂದಿಯವರ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸನ್ನು ಹಾಕಿರ್ತಕ್ಕಂಥದ್ದನ್ನು ನಾವು ಮೊದಲನೇದಾಗಿ ಖಂಡಿಸ್ತಾ ಇದ್ದೀವಿ. ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಚೆನ್ನಪ್ಪ ಆನೆಗುಂದಿಯವರು ಸುಮಾರು 45-50 ವರ್ಷಗಳಿಂದ ಜನಪರವಾಗಿ, ಜೀವಪರವಾಗಿ, ಬಡವರ, ದಲಿತರ, ಕಾರ್ಮಿಕರ ಪರವಾಗಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥದ್ದು ಇಡೀ ಎಲ್ಲ ಜನಾಂಗಕ್ಕೂ ಗೊತ್ತಿರ್ತಕ್ಕಂಥ ವಿಷಯ. ಅಂಥವ್ರ ಮೇಲೆ ಇವತ್ತು ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಗೊತ್ತಿದ್ದರೂ ಕೂಡ ಆ ಗ್ರಾಮದ ಪಟ್ಟಭದ್ರ ಹಿತಾಸಕ್ತಿ ಆಗಿರ್ತಕ್ಕಂಥ ನಾಗಪ್ಪ ಕಾಶಿರಾಜ್ ಅವರು ಎಲ್ಲಪ್ಪ ಮೇಲೆ ಹಲ್ಲೆ ಮಾಡಿದ್ದ ಅಲ್ಲದೆ ಚೆನ್ನಪ್ಪ ಆನೆಗುಂದಿಯವರ ಮೇಲೆ ಅಟ್ರಾಸಿಟಿ ಕೇಸು ಮಾಡಿರುವಂಥದ್ದು ಸರಿಯಾದ್ದಲ್ಲ. ಸುಳ್ಳು ಅಟ್ರಾಸಿಟಿ ಕೇಸನ್ನು ಪೊಲೀಸ್ ಅಧಿಕಾರಿಗಳು ಮಾಡಿರುವಂಥದ್ದು ಕೂಡ ಸರಿಯಾದದ್ದಲ್ಲ. ಅದನ್ನು ಸರಿಯಾಗಿ ಪರಿಶೀಲಿಸಿ.